ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರಾಮ ಆಡಳಿತಾಧಿಕಾರಿಯ ವೇತನ ಮತ್ತು ಸೌಲಭ್ಯಗಳು ಹಾಗೆಯೇ ಗ್ರಾಮ ಆಡಳಿತಾಧಿಕಾರಿಯ ಕೆಲಸ ಕಾರ್ಯಗಳು ಏನೆಲ್ಲ ಇರುತ್ತೆ ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಯಾರೆಲ್ಲ ಹೊಸಬ್ರು ಈ ನನ್ನ ಒಂದು ವಿಡಿಯೋನ ನೋಡ್ತಿದ್ರಿ ಅವರೆಲ್ಲರೂ ಕೂಡ ಒಂದು ಸಬ್ಸ್ಕ್ರೈಬನ್ನು ಕೊಟ್ಟು ನನ್ನನ್ನು ಹರಸಬೇಕು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಆದಷ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗಾದರೆ ನೋಡೋಣ ಗ್ರಾಮ ಆಡಳಿತಾಧಿಕಾರಿಯ ವೇತನ ಮತ್ತು ಸೌಲಭ್ಯಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು. ಹಾಗಾದರೆ ಗ್ರಾಮ ಆಡಳಿತಾಧಿಕಾರಿಯ ವೇತನ ಮತ್ತು ಸೌಲಭ್ಯಗಳನ್ನು ನಾವು ತಿಳ್ಕೊಬೇಕಾಗಿತ್ತು ಅಂತಂದ್ರೆ ನೋಡ್ರಿ, ನಾನು ಪಾಯಿಂಟ್ ವೈಸ್ ಅವುಗಳನ್ನೆಲ್ಲ ಇಲ್ಲಿ ನೋಟ್ ಮಾಡಿಬಿಟ್ಟಿದ್ದೀನಿ. ಒಂದೇದು ಬೇಸಿಕ್ ಎಷ್ಟು ಇರ್ತದಂತಂದ್ರೆ ಇವರಿಗೆ 21,000 ರೂಪಾಯಿಗಳಿರ್ತವೆ. 21,000 ರೂಪಾಯಿಗಳು ಬೇಸಿಕ್ 2019ರ ಪ್ರಕಾರ ಇರ್ತತಿ, ಅಥವಾ 2019 ಅದಕ್ಕಿಂತ ಮುಂಚೆ ನೌಕರಿಯನ್ನ ಸೇರಿದವರು ಏನಾಗಿರ್ತದೆ ಅಂತಂದ್ರೆ ಸುಮಾರು 21,000 ಬೇಸಿಕ್ ಇರ್ತೈತಿ. ಈಗ ಮೊನ್ನೆ ಮತ್ತೊಂದು ಏನಪ್ಪಾ ಅಂತಂದ್ರೆ ಪೇ ಕಮಿಷನ್ ಆಗಿದೆ. ಸೊ ಹೀಗಾಗಿ ಸುಮಾರು 37,000 ರೂಗಳವರೆಗೆ ಇದಕ್ಕೆ ಏನಾಗುತ್ತೆ ಅಂತಂದ್ರೆ ಬೇಸಿಕ್ ಕುಂದಿರ್ತದೆ. ನೋಡ್ರಿ, ಈಗೆಲ್ಲ ಯಾರು ಹೊಸದಾಗಿ ನೌಕರಿಯನ್ನ ಸೇರ್ತಾ ಇದ್ರಲ್ಲ, ಅಂದ್ರೆ ಈಗ 1,000 ಕಾಲ್ ಆಗಿದೆ, ಸೊ ಎಕ್ಸಾಮ್ ಆಗಿದೆ, ಕೀ ಆನ್ಸರ್ ಬಿಟ್ಟಾರ, ಇನ್ನೇನು ರಿಸಲ್ಟ್ ಬರುವಂತ ಒಂದು ಸಾಧ್ಯತೆಗಳಿದಾವೆ. ಸೊ ಆ ರಿಸಲ್ಟ್ ಬಂದ ಮೇಲೆ ಒಂದು ಕಟ್ ಆಫ್ ಹೇಳ್ತಾರ. ಇಲ್ಲಿ ನೆನಪಿಟ್ಕೊಳ್ರಿ, ಕೆಲವು ಮಾಹಿತಿಗಳ ಪ್ರಕಾರ ಈ ಕಡೆ ಕ್ವಶನ್ ಪೇಪರ್ ಬಹಳ ಟಪ್ಪು ಇರಲಿಲ್ಲ, ಕ್ವಶನ್ ಪೇಪರ್ ಈ ಕಡೆ ಬಹಳ ಸರಳನೂ ಕೂಡ ಇರಲಿಲ್ಲ. ಸೊ ಒಂದು ಮೀಡಿಯಂ ಆಗಿರೋದ್ರಿಂದ ಇಲ್ಲಿ ಏನಾಗಿರ್ತದೆ ಅಂತಂದ್ರೆ ಒಂದು ಸ್ವಲ್ಪ ಕಟಪ್ ಅಥವಾ ಒಂದು ಮೆರಿಟ್ ಕಡಿಮೆ ನಿಂದಿರ್ತಕ್ಕಂಥ ಒಂದು ಸಾಧ್ಯತೆಗಳು ಬಹಳಷ್ಟು ಇದೆ. ಅಷ್ಟೇನು ಹೆಚ್ಚು ಹೋಗ್ಬೋದು, ಆಮೇಲೆ ಕಡಿಮೆನೂ ನಿಲ್ಬೋದು. ಸೊ ಯಾವ ರೀತಿ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಒಂದ್ಸಾರಿ ರಿಸಲ್ಟ್ ಹೊರಗಡೆ ಬಂದ ಮೇಲೆ ಎಷ್ಟು ಕಟಪ್ ನಿಲ್ತೈತಿ ಅನ್ನೋದ್ರ ಬಗ್ಗೆ ಮತ್ತೊಂದು ವಿಡಿಯೋವನ್ನ ನಾನು ಅಲ್ಲಿ ಮಾಡ್ತೇನೆ ಅಂತ. ಸೊ ಅಲ್ಲಿವರೆಗೆ ನೋಡ್ರಿ, ಇಲ್ಲಿ 37,000 ರೂಗಳವರೆಗೆ ಏನಪ್ಪಾ ಅಂದ್ರೆ ಇವರಿಗೆ ಪ್ರಸ್ತುತ ಈಗೇನು ನೌಕರಿ ಸೇರ್ತಾರಲ್ಲ ಅವರಿಗೆ 37,000 ರೂಪಾಯಿಗಳ ಬೇಸಿಕ್ ವೇತನ ಇರ್ತೈತಿ. ಸೊ ಹೀಗಾಗಿ ಯಾರು ಕುತ್ಕೊಂಡು ಓದಿರಿ, ಚೆನ್ನಾಗಿ ಕಷ್ಟಪಟ್ಟರೆ ಅವರೆಲ್ಲರಿಗೂ ಕೂಡ ಏನಪ್ಪಾ ಅಂದ್ರೆ ದೇವರು ಒಳ್ಳೇದು ಮಾಡ್ತಕ್ಕಂಥ ಒಂದು ಒಳ್ಳೆ ಟೈಮ್ ಬರ್ತಕ್ಕಂಥ ಒಂದು ಅವಧಿ ಇನ್ನೇನು ಬಹಳ ದಿನ ಉಳಿದಿಲ್ಲ ಅನ್ನೋದು ನನ್ನ ಆಶಯ. ಹಾಗೆ ಇಲ್ಲಿ ಈ 37,000 ರೂಗಳನ್ನ ಬಿಟ್ಟು ಇದ್ರಾಗ DA ಎಷ್ಟು ಇರ್ತದೆ ಅಂತಂದ್ರೆ 3% ಇರ್ತದೆ, ಹೌದಾ? ಸೊ ಅದಾದ ನಂತರ HRA ಏನಪ್ಪಾ ಅಂತಂದ್ರೆ 8% ಕೊಡ್ತಾರೆ, HRA 8%. ಇನ್ನೊಂದು ವಿಚಾರನ ಇಲ್ಲಿ ಮರೆತೆ, 2019 ಮತ್ತು ಅದಕ್ಕಿಂತ ಪೂರ್ವದಲ್ಲಿ ಇರ್ತಕ್ಕಂಥವ್ರು ಯಾರಿಗೂ ಕೂಡ ಇದು ಒಂದು ಎಕ್ಸಾಮ್ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಎಕ್ಸಾಮ್ ನಡೆದಿರೋದ್ರಿಂದ ಇಲ್ಲಿ ಏನಾಗಿದೆ ಅಂತಂದ್ರೆ ಟ್ರೈನಿಂಗ್ ಅವಧಿ ನಿಮಗೆ ಇರಬಹುದು. ಇಲ್ಲಿ ಏನು ಟ್ರೈನಿಂಗ್ ಇರುವಂತ ಸಾಧ್ಯತೆಗಳಿದೆ. ಬಟ್ 2019ರಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥವ್ರು ಅಥವಾ ಅದಕ್ಕಿಂತ ಪೂರ್ವದಲ್ಲಿ ಆಯ್ಕೆಯಾಗಿರ್ತಕ್ಕಂಥವ್ರು ಮೆರಿಟ್ ಆಧಾರದ ಮೇಲೆ ಆಯ್ಕೆಯಾಗಿದ್ರು. ಅಂದ್ರೆ ಎಕ್ಸಾಮ್ ಇಲ್ಲಾಂದ್ರೆ ಮೆರಿಟ್ ಆಧಾರದ ಮೇಲೆ ಅವರು ಆಯ್ಕೆಯಾಗಿದ್ರು. ಅವರಿಗೆ ಟ್ರೈನಿಂಗ್ ಇರಲಿಲ್ಲ, ಡೈರೆಕ್ಟ್ ಆಗಿ ಅವ್ರಿಗೆ ಅಂದ್ರೆ ಡ್ಯೂಟಿಗೆ ಜಾಯ್ನ್ ಆಗಿಬಿಟ್ಟಿದ್ರು. ನೀವು ಇಲ್ಲಿ ಡ್ಯೂಟಿಗೆ ಜಾಯ್ನ್ ಆಗ್ತೀರಿ, ಬಟ್ ಅದಕ್ಕಿಂತ ಪೂರ್ವದಲ್ಲಿ ಟ್ರೈನಿಂಗ್ ಇರಬಹುದು, ಇರದೇ ಇರಬಹುದು. ಮಾಹಿತಿಗಳು ಏನಪ್ಪಾ ಅಂದ್ರೆ ಇಲ್ಲಿ ನಿಖರ ಆಗಿಲ್ಲ. ಸೊ ಅದಾದ ನಂತರ ನೆನ್ಪಿಟ್ಕೊಳ್ರಿ, ಇಲ್ಲಿ CLಗಳ ಸಂಖ್ಯೆ ಎಷ್ಟಿದೆ ಅಂತಂದ್ರೆ 15.
CL ಗಳ ಸಂಖ್ಯೆ 15 ಇತ್ತು. ಈಗ ಪ್ರಸ್ತುತ ಎಷ್ಟಾಗಿದೆ ಅಂತಂದ್ರೆ 10 CL ಗಳಾಗ್ಯಾವ. ಯಾಕೆ 10 ರಜೆಗಳಾಗ್ಯಾವ ಅಂತ ಅನ್ನೋದನ್ನ ನಾ ಮುಂದೆ ಹೇಳ್ತೇನೆ, ಈಗಲೇ ಹೇಳ್ಬಿಡ್ತೀನಿ ತಗೋರಿ. ಯಾಕೆ 10 ರಜೆಗಳಾಗ್ಯಾವ ಅಂತಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ರಜೆಯನ್ನ ನೀಡುವುದರಿಂದ, ಇಲ್ಲಿ ಕೊಟ್ಟು ಹೇಳಿದೀನಿ ನೋಡ್ರಿ, ಎರಡನೇ ಮತ್ತು ನಾಲ್ಕನೇ ರವಿವಾರ ಶನಿವಾರ ದಿನ ರಜೆಯನ್ನ ತೆಗೆದುಕೊಳ್ಳುವುದರಿಂದ, ಸರ್ಕಾರಿ ರಜೆ ಆಗಿರುವುದರಿಂದ ಯಾರಿಗೆ ಈ ಗ್ರಾಮ ಆಡಳಿತಾಧಿಕಾರಿಗಳಿಗೆ 2 ಮತ್ತು 4ನೇ ಶನಿವಾರ ರಜೆ ಇರ್ತದೆ. ಸೊ ಇಲ್ಲಿ ರಜೆ ಕೊಟ್ಟಿರುವುದರಿಂದ ಇಲ್ಲಿ ಏನ್ ಮಾಡ್ಯಾರ ಅಂತಂದ್ರೆ CL ದೊಳಗಿನ 5 ರಜೆಗಳನ್ನ ತೆಗೆದುಕೊಂಡು ಅಂದ್ರೆ ಕಟ್ ಮಾಡಿ ಸುಮಾರು ಕೇವಲ 10 ರಜೆಗಳನ್ನ ಏನಪ್ಪಾ ಅಂದ್ರೆ ಅವ್ರಿಗೆ ಇಟ್ಟಾರ. ಸೊ ಅದಾದ ನಂತರ ನಿಮಗ ಈ ರಜೆಗಳು ಕೂಡ ಸಾಕಾಗ್ಲಿಲ್ಲ, 10 ರಜೆಗಳು ಕೂಡ ಸಾಕಾಗ್ಲಿಲ್ಲ. ಮೊದಲು 10 ರಜೆಗಳನ್ನ ತಗೋಬೇಕಾಗಿತ್ತಂದ್ರೆ ನೀವು ಎಲ್ಲ ಯಾರಿಗ್ ಭೇಟಿ ಆಗ್ಬೇಕಂತಂದ್ರೆ RI ಭೇಟಿ ಆಗ್ಬೇಕು. RI ಅಂತಂದ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಅಂತಂದ. RI ಅಂದ್ರೆ ಏನು? Revenue inspector. So ಈ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ನೀವು ಏನಪ್ಪಾ ಅಂತಂದ್ರೆ ನಿಮ್ಮ ರಜೆ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ಕೆಲಸ ಕಾರ್ಯಗಳನ್ನ ಹಂಚಿಕೆ ಮಾಡೋರೆ ಯಾರಪ್ಪ ಅಂತಂದ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್. ಸೊ ಇವ್ರು ರೆವಿನ್ಯೂ ಇನ್ಸ್ಪೆಕ್ಟರ್ ಫೈಲ್ಗಳನ್ನ ನಿಮಗೆ ಕೊಟ್ರಂತಂದ್ರೆ ನೀವು ಏನೇನಿದೆ ಎಲ್ಲ ಕೆಲಸ ಕಾರ್ಯಗಳನ್ನು ನೀವು ಅಲ್ಲಿ ಮಾಡ್ಕೋತ ಹೋಗ್ಬೇಕಾಗ್ತದೆ. ಅಂದ್ರೆ ನಿಮಗೆ ಇನ್ನೂ ಹೆಚ್ಚಿಗೆ ರಜೆಗಳು ಬೇಕಾಗಿತ್ತಂತಂದ್ರೆ ಯಾರ ಅನುಮತಿಯನ್ನ ತೆಗೆದುಕೋಬೇಕಂತಂದ್ರೆ ನೀವು ತಹಸೀಲ್ದಾರ್ ಅವರ ಅನುಮತಿಯನ್ನ ತೆಗೆದುಕೊಳ್ಳಬೇಕಾಗ್ತೈತಿ. ನಿಮ್ಮ ಜಾಸ್ತಿ ಕೆಲಸ ಇರೋದ ಎಲ್ಲಪ್ಪ ಅಂದ್ರೆ ಪ್ರತಿನಿತ್ಯ ಒಂದು ದಿನಕ್ಕಾದ್ರೂ ನೀವೇನ್ ಮಾಡ್ಬೇಕಂತಂದ್ರೆ ತಹಸೀಲ್ದಾರ್ ಆಫೀಸ್ಗೆ ಭೇಟಿ ಕೊಡಬೇಕಾಗ್ತದೆ. ಕೆಲಸಗಳಿದ್ರೆ ಕೂಡ, ಕೆಲಸಗಳಿದ್ರೆ ಮಾತ್ರ. ಇಲ್ಲ ಅಂತಂದ್ರೆ ಏನಪ್ಪಾ ಅಂದ್ರೆ ನಿಮಗೆ ನಾ ಹೇಳ್ತೀನಿ ಯಾವ್ಯಾವ ಕೆಲಸಗಳದ ಅಂತ ಸಂದರ್ಭದಲ್ಲಿ ಹೇಳ್ತೀನಿ ಇದನ್ನ. ಒಟ್ಟಲ್ಲಿ ತಹಸೀಲ್ದಾರ್ ಅವರ ಅನುಮತಿಯ ಮೇರೆಗೆ ನೀವು ಜಾಸ್ತಿ ರಜೆಗಳನ್ನ ತೆಗೆದುಕೊಂಡು ಹೋಗ್ಬೋದು. ಅದಕ್ಕಿಂತ ಕಡಿಮೆ ನಿಮ್ಗೆ ಬೇಕಾಗಿತ್ತಂದ್ರೆ RI ಅಂತಂದ್ರೆ ನಿಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ ಭೇಟಿ ಆದ್ರೆ ಸಾಕು, ನಿಮ್ಗೆ ಏನಾಗ್ತದೆ ಅಂತಂದ್ರೆ ಅಲ್ಲಿ ರಜೆಗಳು ಸಿಗೋ ಚಾನ್ಸಸ್ ಇರ್ತದೆ. ಆಮೇಲೆ EL ಎಟ್ಟಿರ್ತಾವ. EL ಅಂತಂದ್ರೆ ಅರ್ನ್ಡ್ ಲೀವ್ ಅಂತ, ಅಂದ್ರೆ ಗಳಿಕೆ ರಜೆಗಳು. ಈ ಗಳಿಕೆ ರಜೆಗಳು ಎಷ್ಟಿರ್ತಾವ ಅಂತಂದ್ರೆ ಒಂದು ವರ್ಷಕ್ಕ 30 ಗಳಿಕೆ ರಜೆ ಇರ್ತಾವ ನೋಡ್ರಿ. ಒಂದು ವರ್ಷಕ್ಕೆ 30 ಗಳಿಕೆ ರಜೆಗಳು ಇರುವುದರಿಂದ ನೀವೇನಾದ್ರೂ ಇದರಾಗ ಒಂದೂ ಗಳಿಕೆ ರಜೆಗಳನ್ನ ಅಥವಾ EL ಅನ್ನ ಬಳಸಿಲ್ಲ ಅಂತಂದ್ರೆ ನಿಮಗೂ 15 EL ಗಳ ಸಂಬಳವನ್ನ ವರ್ಷದ ಕೊನೆಗೆ ಏನ್ ಮಾಡ್ತಾರಂದ್ರೆ ನಿಮಗ ಅದನ್ನ ಹಾಕಿ ಕೊಡ್ತಾರೆ. ಎಷ್ಟು? 30 ಗಳಿಕೆ ರಜೆಗಳು ಇರ್ತವೆ. ಆ 30 ಗಳಿಕೆ ರಜೆಗಳು ನೀವು ಬಳಸಿಲ್ಲ ಅಂತಂದ್ರೆ ವರ್ಷದ ಕೊನೆಗೆ ನಿಮಗ 15, ಇದರ ಅರ್ಧ ಅಂದ್ರೆ 15 EL ಗಳ ಸಂಬಳವನ್ನ ವರ್ಷದ ಕೊನೆಗೆ ಏನಪ್ಪಾ ಅಂದ್ರೆ ನಿಮ್ಮ ಪೇಮೆಂಟ್ ನಲ್ಲಿ ಆಡ್ ಮಾಡಿ ಕೊಡ್ತಾರೆ. ಸೊ ಮತ್ತೆ ಆಸ್ ಯೂಶುವಲ್ ನಾ ಹೇಳಿದಂಗ 2 ಮತ್ತು 4ನೇ ಶನಿವಾರ ನಿಮಗ ರಜೆ ಇರ್ತೈತಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸದ ಒತ್ತಡ ನಿಮಗಿರಲ್ಲ. ನೀವು ಏನಾದ್ರೂ ಕೆಲಸ ಪೆಂಡಿಂಗ್ ಉಳಿದಿತ್ತಂದ್ರೆ ಏನಪ್ಪಾ ಅಂದ್ರೆ ತೆಗೆದುಕೊಂಡು ಬಂದು ಮನ್ಯಾಗ ಆರಾಮ ಮಾಡ್ಕೋಬಹುದು, ಹೌದಾ? ಸೊ ತಿಳಿತೆ ವೇತನ ಮತ್ತು ಸೌಲಭ್ಯಗಳು ಹೇಗಿರ್ತವೆ? 21,000 ಇರ್ತದೆ ಬೇಸಿಕ್ 2019ರ ಪ್ರಕಾರ ಅದು. ಈಗ ಪ್ರೆಸೆಂಟ್ಲಿ ಯಾರು ನೌಕರಿಗೆ ಹೋಗ್ತೀರಿ, ಯಾರು ಈಗ ಅಪಾಯಿಂಟ್ ಆಗಿ ಹೋಗ್ತೀರಿ ಅವ್ರಿಗೆ 37,000 ಇರ್ತೈತಿ. ಒಬ್ಬ ಸರ್ಕಾರಿ ಸೇವಕರಿಗೆ ಯಾವೆಲ್ಲ ಸೌಲಭ್ಯಗಳಿದೆ ಅವೆಲ್ಲ ಸೌಲಭ್ಯಗಳು ಕೂಡ ಗ್ರಾಮ ಆಡಳಿತಾಧಿಕಾರಿಯವರಿಗೆ ಅನ್ವಯಿಸ್ತೈತಿ ಅನ್ನೋದನ್ನು ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾದ್ರೆ ಇವ್ರ ಕೆಲಸಗಳೇನು ಅಂತಕ್ಕಂಥದ್ದನ್ನ.
ಓಕೆ, ಗ್ರಾಮ ಲೆಕ್ಕಾಧಿಕಾರಿಯ ಕೆಲಸ ಮತ್ತು ಕಾರ್ಯಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿತ್ತಂದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನ, ಕೆಲವೊಂದಿಷ್ಟು ಕೆಲಸಗಳನ್ನ ನಾನಿಲ್ಲಿ ಏನ್ ಮಾಡ್ಬಿಟ್ಟಿನಿ ಅಂತ ಪಾಯಿಂಟ್ ಮಾಡ್ಬಿಟ್ಟಿನಿ. ಮೊದಲನೇದಾಗಿ ಅವರೆಲ್ಲ ಫೀಲ್ಡ್ ವರ್ಕಿಗೆ ಹೋಗ್ತಾರೆ. ಗ್ರಾಮ ಲೆಕ್ಕಾಧಿಕಾರಿಯ ಕೆಲಸ ಏನಪ್ಪಾ ಅಂದ್ರೆ ಫೀಲ್ಡ್ ವರ್ಕ್ ಮಾಡೋದೇ ಅವರ ಕೆಲಸ ಆಗಿರ್ತದೆ. ಅದಾದ ನಂತರ ಪಿಂಚಣಿ ಯೋಜನೆಗಳನ್ನ ಜಾರಿಗೆ ತೆಗೆದುಕೊಂಡು ಬರೋದು. ಏನೇನು ಪಿಂಚಣಿ ಯೋಜನೆಗಳಂತಂದ್ರೆ ಹಿರಿಯ ನಾಗರಿಕರಿಗೆ ಬರ್ತಕ್ಕಂಥ ಪಿಂಚಣಿಗಳು, ಅದಾದ ನಂತರ ಅಂಗವಿಕಲರಿಗೆ ಬರ್ತಿರ್ತಕ್ಕಂಥ ಪಿಂಚಣಿಗಳನ್ನ ಅವರು ಸರಿಯಾಗಿ ವೆರಿಫೈ ಮಾಡಿಕೊಂಡು ಸೊ ಅವರಿಗೆ ತಲುಪಿಸ್ತಕ್ಕಂಥ ಕೆಲಸ ಏನಾಗಿರ್ತದಂತೆ ಅಂದ್ರೆ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿಯ ಕೆಲಸ ಆಗಿರುತ್ತೆ. ಆಮೇಲೆ ಇನ್ನೊಂದು ನೆನಪಿಟ್ಕೊಂಡ್ಬಿಡ್ರಿ, ಗ್ರಾಮ ಲೆಕ್ಕಾಧಿಕಾರಿಯ ಕೆಲಸ ಏನಂದ್ರೆ ಜಮೀನಿಗೆ, ರೈತರ ಜಮೀನಿಗೆ ಸಂಬಂಧಪಟ್ಟಿರುವ ಎಲ್ಲ ಕೆಲಸ ಕಾರ್ಯಗಳೂ ಸಹಿತ ಗ್ರಾಮ ಲೆಕ್ಕಾಧಿಕಾರಿಯ ಒಂದು ಕೈ ಕೆಳಗೆ ಬರ್ತವೆ. ಸೊ ಹಾಗಾದ್ರೆ ಉತಾರ್ ಕೆಲಸ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ನಾನು ಏನ್ ಹೇಳಿದೆ ಇಲ್ಲಿ, ಉತಾರ್. ಉತಾರ್ ಅಂದ್ರೆ ಏನು ನೆನಪಿಟ್ಕೊಳ್ರಿ. ನಮ್ಮ ಹೊಲ ಇಷ್ಟೇ ಇದೆ, ಇಷ್ಟು ಗುಂಟೆ ಇದೆ, ಆ ಗುಂಟೆಯಲ್ಲಿ ಯಾರ್ಯಾರಿಗೆ ಪಾಲ್ ಹೋಗುತ್ತೆ, ಯಾರ ಹೆಸರಿನಲ್ಲಿದೆ ಅಂತಕ್ಕಂಥ ಮಾಹಿತಿಯನ್ನ ಒಳಗೊಂಡಿರೋದೇ ಯಾವ್ದಪ್ಪ ಅಂತಂದ್ರೆ, ಅಥವಾ ಯಾವ ಊರಿನಲ್ಲಿ ಇದು ಜಮೀನಿದೆ ಅಂತಕ್ಕಂಥ ಮಾಹಿತಿಯನ್ನ ಈ ಉತ್ತಾರ ಒಳಗೊಂಡಿರ್ತದೆ. ಹೌದಾ? ಸೊ ಈ ಉತ್ತಾರ್ನಲ್ಲಿ ನೀವು ಹೊಸ ಹೆಸರನ್ನ ನೋಂದಣಿ ಮಾಡೋದಿತ್ತಂದ್ರೆ, ಅಥವಾ ವಾರಸಾಗಿ ಬಂದಿರ್ತದೆ. ಫಾರ್ ಎಕ್ಸಾಂಪಲ್ ಮಾಲೀಕ, ಆ ಮನೆಯ ಮಾಲೀಕ ತೀರ್ಕೊಂಡ್ ಬಿಟ್ಟಿರ್ತಾನ. ಸೊ ಹಾಗಾದ್ರೆ ಅವನ ಹೆಸರನ್ನ ಕಡಿಮೆ ಮಾಡೋದು, ಆ ಹಿರಿಯ ಮಗನ ಹೆಸರು ಏನಪ್ಪಾ ಅಂದ್ರೆ ಅದಕ್ಕ ನಾವೇನ್ ಮಾಡ್ಬೇಕಾಗತ್ತಂತಂದ್ರೆ ನೋಂದಣಿ ಮಾಡ್ಬೇಕಾಗ್ತದೆ. ಆಮೇಲೆ ವಾಟ್ನಿ ಒಡ್ಸೋದು ಅಂತ ಕರೀತಾರೆ. ಸೊ ಭಾಗ ಮಾಡೋದು ಅಂತ ಕರೀತಾರೆ. ಸೊ ಅವೆಲ್ಲ ಕೆಲಸ ಏನಪ್ಪಾ ಅಂತಂದ್ರೆ ಗ್ರಾಮ ಲೆಕ್ಕಾಧಿಕಾರಿಯ ಒಂದು ಕೆಳಗಡೆ ಅಥವಾ ಅವರ ಒಂದು ಪವರ್ ಅಲ್ಲಿನೇ ಏನಪ್ಪಾ ಅಂದ್ರೆ ಅದು ಇದು ನಡೀತದೆ. ಸೊ ಅದಾದ ನಂತರ ಇಲ್ಲಿ ಇವ್ರು ಇದೆಲ್ಲ ಮಾಡ್ಬೇಕಾಗಿತ್ತಂದ್ರ ಪದೇ ಪದೇ ಏನಪ್ಪಾ ಅಂದ್ರ ಏನ್ ಮಾಡಕ್ ಆಗಂಗಿಲ್ಲ, ಒಂದು ತಹಸೀಲ್ದಾರ್ ಆಫೀಸ್ಗೆ ಹೋಗೋದು ಬರೋದು ಆಗಂಗಿಲ್ಲ. ಸೊ ಹೀಗಾಗಿ ಅವ್ರು ಏನ್ ಮಾಡ್ತಾರ ಅಂದ್ರೆ ಹಳ್ಳಿಯಾಗ ಒಂದು ಆಫೀಸ್ ಅನ್ನ ಮಾಡ್ಕೊಂಡು ಫೀಲ್ಡ್ ವರ್ಕಿಗೆ ಹೋಗ್ತಾರ. ಅದಾದ ನಂತರ ಉತ್ತಾರ ಕೆಲಸ ಏನೇ ಇದ್ರು ಕೂಡ ಏನಪ್ಪಾ ಅಂದ್ರೆ ಅಲ್ಲೇ ಮಾಡ್ತಾರೆ ಅಂತ ನಾವಿಲ್ಲಿ ತಿಳ್ಕೊಬಹುದು. ಇನ್ನು ಮೇನ್ ಕೆಲಸ ಏನಪ್ಪಾ ಅಂತಂದ್ರ ಇವರಿಗೆ ಅತಿ ಹೆಚ್ಚು ಕೆಲಸ ಬರೋದೇ ಯಾವಾಗ ಅಂತಂದ್ರ ಮಳೆ ಪರಿಹಾರ. ಅತಿ ಹೆಚ್ಚು ಮಳೆಯಾಗಿ ಏನಾದ್ರೂ ಅವಾಂತರವನ್ನ ಸೃಷ್ಟಿ ಮಾಡಿತ್ತಂದ್ರ ಅಲ್ಲಿ ಬೆಳೆ ಹಾನಿಯಾಗಿರ್ತದ, ಮನೆಗಳು ಬಿದ್ದಿರ್ತವೆ. ಸೊ ಅಂತ ಸಂದರ್ಭದಲ್ಲಿ ಪರಿಹಾರ ಕೊಡ್ತಕ್ಕಂತ ಒಂದು ಕೆಲಸ ಯಾರಾಗಿರ್ತೈತೆ ಅಂತಂದ್ರ ಸರ್ಕಾರದಾಗಿರ್ತೈತಿ. ಆದ್ರೆ ಆ ಎಷ್ಟು ಪರಿಹಾರ, ಎಷ್ಟು ಪ್ರಮಾಣದಲ್ಲಿ ಅದು ಹಾನಿಯಾಗಿದೆ ಅಂತಕ್ಕಂಥ ವರದಿಯನ್ನು ಒಪ್ಪಿಸೋ ಕೆಲಸ ಯಾರ್ದಾಗಿರ್ತೈತೆ ಅಂತಂದ್ರ ಗ್ರಾಮ ಲೆಕ್ಕಾಧಿಕಾರಿ ಅವ್ರದ್ದು ಆಗಿರ್ತದ. ಅದೇ ರೀತಿ ಸೇಮ್ ಏನಪ್ಪಾ ಅಂದ್ರ ಬರ ಪರಿಹಾರ. ಮಳೆ ಬಂತಂದ್ರ ಅದು ಸಿಕ್ಕಾಪಟ್ಟೆ ಅವಾಂತರ ಸೃಷ್ಟಿ ಮಾಡ್ತೇಪ್ಪ ಅಂದ್ರ ಅಲ್ಲಿ ಪರಿಹಾರ ಕೊಡ್ಬೇಕಾಗ್ತತಿ. ಮಳೆನೇ ಬರ್ಲಿಲ್ಲ ಅಂತಂದ್ರೂ ಕೂಡ ಏನಪ್ಪಾ ಅಂದ್ರ ಪರಿಹಾರ ಕೊಡ್ಬೇಕಾಗ್ತತಿ. ಯಾಕಂದ್ರ ರೈತರು ಬೆಳಿಲಿಕ್ಕೆ ಏನ್ ಬೇಕಂದ್ರ ಮೊದಲು ಪ್ರಮುಖವಾಗಿ ನೀರು ಬೇಕು. ಸೊ ಅಂತ ಸಂದರ್ಭದಲ್ಲಿ ಮಳೆನೇ ಆಗ್ಲಿಲ್ಲ, ಕೆರೆಗಳು ಬಾವಿಗಳು ಎಲ್ಲ ಬತ್ತಿ ಹೋಗ್ಬಿಟ್ಟು ಅಂತಂದ್ರೆ ರೈತನಿಗೆ ಬೆಳಿಲಿಕ್ಕೆ ಯಾವುದೇ ನೀರು ಸಿಗಲಿಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಇವರು ಪರಿಹಾರವನ್ನ ಕೊಡ್ತಾರೆ. ಹೌದಾ? ಪರಿಹಾರ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದ್ರ ಕೂಡ ಏನಪ್ಪಾ ಅಂದ್ರೆ ಒಂದು ಮೇಜರ್ ಅನ್ನ ಮಾಡ್ತಾರೆ.
ಸೊ ಅದಾದ ನಂತರ ಸರ್ಕಾರದ ಯಾವುದೇ ಹೊಸ ಯೋಜನೆಗಳು ಬಂದರೂ ಸಹಿತ ಅದನ್ನ ಇಂಪ್ಲಿಮೆಂಟ್ ಮಾಡೋರು ಯಾರಪ್ಪ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳು ಅಂತ ಇಲ್ಲಿ ನಾವು ಹೇಳ್ಬೋದು. ಸೊ ಅದಾದ ನಂತರ ನೋಡ್ಕೊಳ್ರಿ ಚುನಾವಣೆಗಳು. ಇಲ್ಲಿ ಚುನಾವಣೆಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಯಾಕಂತ ಅಂದ್ರೆ EVM machine ಅನ್ನ ಚೆಕ್ ಮಾಡೋದಿರ್ಬೋದು, ವೋಟಿಂಗ್ ಮಾಡೋದೇ ನೀವೇನಪ್ಪ ಅಂದ್ರೆ EVM ಮಷಿನ್ಗಳ ಮುಖಾಂತರ, ಹೌದಾ? ಸೊ ಹಾಗಾದ್ರೆ ಈ EVM ಮಷಿನ್ಗಳನ್ನ ಮೊದಲು ಚೆಕ್ ಮಾಡೋರೆ ಸರಿಯಾಗಿ ಕೆಲಸ ಮಾಡ್ತಾವೋ ಇಲ್ಲೋ, ಚಾರ್ಜಿಂಗ್ ಏನಪ್ಪ ಅಂದ್ರೆ ಎಷ್ಟು ಅವಧಿಯವರೆಗೆ ಬರ್ತದ, ಸೊ ಇದೆಲ್ಲವನ್ನು ಚೆಕ್ ಮಾಡೋರೆ ಯಾರಪ್ಪ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳು. ಆಮೇಲೆ ಸರಿಯಾಗಿರ್ತಕ್ಕಂಥ ಈ EVM ಗಳನ್ನ ಅಂದ್ರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ ಅನ್ನ ಎಲ್ಲಾ ಬೂತ್ಗಳಿಗೆ ಅಥವಾ ಎಲ್ಲಾ ಕೇಂದ್ರಗಳಿಗೆ, ವೋಟಿಂಗ್ ಕೇಂದ್ರಗಳಿಗೆ ಕಳಿಸುವವರೇ ಯಾರಂತಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳು. ಅದಾದ ನಂತರ ವೋಟಿಂಗ್ ಆಯ್ತು, ಎಲ್ಲ ಆಯ್ತು, ಆ ಎಲ್ಲಾ ಮಷಿನ್ಗಳನ್ನ ವಾಪಸ್ EVM ಮಷಿನ್ಗಳನ್ನ ತೆಗೆದುಕೊಂಡು ಬಂದು ಸ್ಟ್ರಾಂಗ್ ರೂಮ್ ನಲ್ಲಿ ಇಡ್ತಾರ. ಜೊತೆಗೆ DC ಆಫೀಸ್ಗೆ ಒಪ್ಪಿಸುವವರಿಗೂ ಕೂಡ ಏನಪ್ಪಾ ಅಂದ್ರೆ ಯಾರ ಕೆಲಸ ಆಗಿರ್ತದೆ ಅಂತಂದ್ರೆ ಗ್ರಾಮ ಲೆಕ್ಕಾಧಿಕಾರಿಯವರ ಕೆಲಸ ಆಗಿರ್ತೈತಿ. ಇದಿಷ್ಟೇನಪ್ಪಾ ಅಂತಂದ್ರೆ ಗ್ರಾಮ ಲೆಕ್ಕಾಧಿಕಾರಿಯ ಕೆಲಸಗಳು, ಅವರ ಕಾರ್ಯಗಳು ಇವಾಗಿದ್ದಾವೆ. ಯಾರೆಲ್ಲ ಈ ಹೊಸಬರು ನಾಳೆ ರಿಸಲ್ಟ್ ಬಂದ ತಕ್ಷಣ ಯಾರ್ದೆಲ್ಲ ಹೆಸರು ಕುಂದಿರ್ತೈತಿ, ಯಾರೆಲ್ಲ ಅಪಾಯಿಂಟ್ ಆಗ್ತೀರಿ, ಅಪಾಯಿಂಟ್ ಆಗಿ ಹೋದ್ಮೇಲೆ ನಾನು ಹೇಳಿರ್ತಕ್ಕಂಥ ಮಾಹಿತಿ ಸ್ವಲ್ಪ ಮಟ್ಟಿಗೆ ನಿಮಗ ಅನುಕೂಲ ಆಗಿತ್ತಂದ್ರೆ ಸಾಕು, ಈ ವಿಡಿಯೋ ಮಾಡಿದ್ದಕ್ಕೆ ನನಗೆ ಸಾರ್ಥಕ ಆಗ್ತೈತಿ. ಮುಂದೆ ಇನ್ನೂ ಬಹಳಷ್ಟು ಕೆಲಸಗಳಿದ್ದಾವೆ ಗ್ರಾಮ ಲೆಕ್ಕಾಧಿಕಾರಿಯ, ಆ ಎಲ್ಲ ಕೆಲಸಗಳನ್ನ ನೀವು ಡ್ಯೂಟಿಗೆ ಜಾಯಿನ್ ಆದ ಮೇಲೆ ಅವುಗಳನ್ನ ತಿಳ್ಕೊತೀರಿ ಅಂತ ಹೇಳ್ತಾ, ಈ ನನ್ನ ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿತ್ತಂತಂದ್ರೆ ಒಂದು ಸಬ್ಸ್ಕ್ರೈಬ್ ಬಿಡಿರಿ, ಯಾರೆಲ್ಲ ಹೊಸಬ್ರು ಇದ್ದೀರಿ ಒಂದು ಲೈಕ್ ಕೊಟ್ರೆ ಸಾಕು, ಈ ವಿಡಿಯೋ ಮಾಡಿದ್ದಕ್ಕೆ ನನಗೂ ಕೂಡ ಖುಷಿ ಆಗ್ತದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ಕಾರಗಳು.